ಇದೆಲ್ಲದಕ್ಕೂ ಸಹಿತ ನಮ್ಮ ಪಾಪು ಕಾರಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಹಿತ ಇವಳು ದೇವ್ರ ದಯೆಯಿಂದ ಹುಟ್ಟಿದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಚಾಮುಂಡೇಶ್ವರಿಗೆ ಪ್ರೆಗ್ನೆನ್ಸಿಲೂ ಸಹಿತ ನಾನು ಪೂಜೆ ಮಾಡಿವೆ ಗೊತ್ತಾ ಫ್ರೆಂಡ್ಸ್. ಒಬ್ಬೆಣ್ಣೆ ತುಪ್ಪ ದೀಪ ಹಚ್ಚೋದು, ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದು, ಹೀಗೆ ಇವಳ ಕತೆ ಇರೋದು ಫ್ರೆಂಡ್ಸ್. ತಾಯಿನ ಯಾವತ್ತಿದ್ರೂ ನಾನು ನಂಬೇ ನಂಬ್ತೀನಿ ಚಾಮುಂಡೇಶ್ವರಿನ. ಕಷ್ಟದಂದರೆ ಕಷ್ಟದ ಸಂದರ್ಭ ಬಂತು ಅಂತಲೇ ಹೇಳ್ಬೋದು. ಅದನ್ನು ಏನ ಏನು ಏನಮ್ಮ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. Two days ಆದಮೇಲೆ ನಮ್ಮ ಪಾಪು ತೋರಿಸ್ತಾ ಇದ್ದೀನಿ. ಹಾಂ, ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ರೆಸ್ಟ್ ಮಾಡಿದ್ವಿ. ನೈಟ್ ಹೊತ್ತು ಒಂದಿನ ಮಲ್ಕೋತಾಳೆ, ಒಂದಿನ ಮಲ್ಕೊಳ್ಳೋದಿಲ್ಲ. ಒಂದು ನಾಲ್ಕೈದು ದಿನ ಮಲ್ಕೊಂಡಿದ್ಲು. ಆಮೇಲೆ ನಿನ್ನೆ ನೋಡಿ ಮಲಗೇ ಇಲ್ಲ, ಸಖತ್ತು ಬೇಜಾರಾಯ್ತು ನನಗಂತೂ ನಿದ್ದೆ. ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿ ಹಾಂ ಇವಾಗ ಮೈ ಸ್ನಾನ ನಾನು ಮಾಡ್ಕೊಂಬಂದೆ. ಪಾಪುಗೆ ಎಣ್ಣೆ ಸ್ನಾನನೂ ಸಹಿತ ಆಯಿತು ಅಲ್ವಾ ಚಿನ್ನಿ? ಹ್ಞೂ, ಏನಮ್ಮ ಮಾತಾಡು. ಇಷ್ಟು ಅಂತ ಮಾತಾಡ್ತಿದ್ಲು, ಅವಳದು ಮಾತನ್ನೇ ಕೇಳಿಸ್ಕೊಂಡಿದ್ದಾನು, ಎಂಜಾಯ್ ಮಾಡ್ತಾ ಇದ್ದೆ. ಆ ಪಾಪುನ ಆಯಿಲ್ ಹಚ್ಚೋದು ಮತ್ತು ಬರೀ ಬಾಡಿಲಿ ಅದು ಯಾವುದು ಸಹಿತ ತೋರಿಸೋ ಆಗಿಲ್ವಂತೆ. ಅದು ನಾನೇ ಮೆಸೇಜಲ್ಲಿ ನೋಡಿಕೊಂಡೆ, ಅದ್ರ ಫುಲ್ಲು ಡೀಟೇಲಾಗಿ ನೋಡ್ಕೊಂಡಿದ್ದೀನಿ. ಬರೀ ಲಾಗ್ ಮಾಡ್ಬೋದು, ಈ ಥರದ್ದೆಲ್ಲ ಮಸಾಜ್ ಮಾಡೋದು ಅದೆಲ್ಲ ತೋರಿಸೋಂಗಿಲ್ಲ, ಹಾಂ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅದು ಯಾವುದು ಸಹಿತ ಇನ್ನು ಮುಂದೆ ತೋರ್ಸೋದಕ್ಕೆ ಹೋಗೋದಿಲ್ಲ. ಬರೀ ಪಾಪು ಮಾತ್ರ ತೋರಿಸ್ತೀನಿ. ಏನಮ್ಮ ಚಿನ್ನಿ, ಹಾಂ ಏನು ನೋಡ್ತಿರೋದು ನೀನು? ಹಾಂ ಏನು ನೋಡ್ತಿದೀಯಾ? ಹಾಂ, ಇವತ್ತು ಫುಲ್ಲು ಪಾಪು ಜೊತೆ ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪಾಪು ಎರಡು ದಿವಸದಿಂದ ತೋರಿಸಿದ್ಲಲ್ವ, ಪಾಪುದು ಫುಲ್ಲು ಎರಡು ದಿನ ಫುಲ್ಲು ವ್ಲಾಗ್ ಮಾಡ್ತೀವಿ ಅಲ್ವಾ ಚಿನ್ನಿ? ಏನಮ್ಮ ಪಾಪುಗೆ ಹೆಸರು ಡೋರಾ ಅಂತ ಇಟ್ಟಿದ್ದೆ. ಎಷ್ಟೋ ಜನ ಡೋರಾ ಬೇಡ, ಚೆನ್ನಾಗಿ ಸೂಟ್ ಆಗೋದಿಲ್ಲ ಪಾಪುಗೆ ಅಂತ ಹೇಳಿದ್ರಿ. ಅದಕ್ಕೆ ಡೋರಾ ಅಂತ ಕರೆಯೋದನ್ನೇ ಬಿಟ್ಬಿಟ್ಟಿದ್ದೀನಿ. ಹಾಂ, ಯಾವುದು ಚೆನ್ನಾಗಿರುತ್ತೆ ಪಾಪುಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕೆಲವೊಬ್ರು ಹೇಳಿದ್ದೀರ, ಅದು ನನಗೂ ಯಾಕೋ ಸೆಟ್ ಆಗ್ತಾಯಿಲ್ಲ. ಅಮ್ಮು ಚೆನ್ನಾಗಿದೆ. ಅಮ್ಮು ನಮ್ಮ ಮನೇಲಿ ನನ್ನ ಎಲ್ಲರೂ ಸಹಿತ ಅಮ್ಮು ಅಂತಲೇ ಕರೆಯೋದು. ನಮ್ಮಮ್ಮ ಮಾತ್ರ ನನ್ನ ಅಮ್ಮು ಅಮ್ಮು ಅಂತಲೇ ಕರೆಯೋದು. ಅದಕ್ಕೆ ನಾನು ಅಮ್ಮು ಆಗ್ತೀನಿ, ಸಣ್ಣ ಪಾಪುನೂ ಸಹಿತ ಅಮ್ಮ ಆಗ್ಬಿಡ್ತಾಳೆ ಅಂತ ಅಮ್ಮು ಏನು ಬೇಡ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಇವತ್ತು ನೆಮ್ಮದಿಯಿಂದ ವ್ಲಾಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಪಾಪು ಜೊತೆ ಇವಳು ಹುಟ್ಟಿದ ಮೇಲೆ ನನಗೆ ಸ್ವಲ್ಪ ಚೆನ್ನಾಗಿ ಖುಷಿಯಿಂದ ಇದ್ದೀನಿ, ನೆಮ್ಮದಿಯಿಂದ ಇದ್ದೀನಿ. ಮತ್ತು ಯೂಟ್ಯೂಬ್ ಅಷ್ಟೇ ಚೆನ್ನಾಗಿ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲದಕ್ಕೂ ಕಾರಣ ನಮ್ಮ ಪಾಪು. ಏನು ಚಿನ್ನಿ, ಇದೆಲ್ಲದಕ್ಕೂ ಸಹಿತ ನಮ್ಮ ಪಾಪು ಕಾರಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ನಾನು ಚಾಮುಂಡೇಶ್ವರಿ ಪೂಜೆ ದೇವರು, ಅದು ಸಹಿತ ಇವಳು ದೇವ್ರ ದಯೆಯಿಂದ ಹುಟ್ಟಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಪೂಜೆ ಮಾಡುವಂಥ ದೇವರು, ಆರಾಧನೆ ಮಾಡುವಂಥ ದೇವ್ರು ಬಂದ್ಬಿಟ್ಟು ಮೇಯ್ನ್ ಬಂದ್ಬಿಟ್ಟು ನಾನು ಚಾಮುಂಡೇಶ್ವರಿ ತಾಯಿನ ಪೂಜೆ ಮಾಡ್ತೀನಿ. ಮತ್ತು ಮನಸ್ಸಲ್ಲಿ ಯಾವಾಗಲೂ ಪೂಜೆ ಮಾಡದಿದ್ರು ಸಹಿತ ಮನಸ್ಸಲ್ಲಿ ಯಾವಾಗಲೂ ನಾನು ದಿನಕ್ಕೆ ಎಷ್ಟು ಸರಿ ಹೇಳ್ಕೊತೀನಿ ಗೊತ್ತಿಲ್ಲ, ಚಾಮುಂಡೇಶ್ವರಿ ನಮಃ, ಓಂ ಚಾಮುಂಡೇಶ್ವರಿ ನಮಃ ಅಂತ ಹೇಳ್ತಾ ಇರ್ತೀನಿ. ಅದರಿಂದ ಇವಳು ಹುಟ್ಟಿದ್ದಾಳೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಯಾಕೆಂತಂದರೆ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ ಮತ್ತು ತುಂಬ ಹೆಲ್ದಿಯಾಗಿದ್ದಾಳೆ, ಚೆನ್ನಾಗಿದ್ದಾಳೆ ದೇವ್ರ ದಯೆಯಿಂದ. ನನ್ನ ಪ್ರೆಗ್ನೆನ್ಸಿಯಿಂದಲೇ ಸಹಿತ ಕೇಳ್ಕೊಂಡಿದ್ದೆ. ನಾನು ಯಾವಾಗ ಫಸ್ಟು ಕನ್ಫರ್ಮ್ ಆದ್ನೋ, ಫಸ್ಟ್ ಮಂತ್ ಕನ್ಫರ್ಮ್ ಆದೆ ನೋಡಿ, ಅವಾಗಿಂದಲೂ ಸಹಿತ ಚಾಮುಂಡೇಶ್ವರಿ ತಾಯಿ ಮೇಲೆ ಭಾರ ಹಾಕ್ಬಿಟ್ಟು ಯಾವ ಮಗುನಾರು ಹುಟ್ಟಲಿ ಹೆಲ್ದಿಯಾಗಿ ಆರೋಗ್ಯವಾಗಿ ಹುಟ್ಲಿ ತಾಯಿ, ಹಾಂ ನಿನ್ನ ಆಸೆಯಂತೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಚಾಮುಂಡೇಶ್ವರಿಗೆ ಪ್ರೆಗ್ನೆನ್ಸಿಲೂ ಸಹಿತ ನಾನು ಪೂಜೆ ಮಾಡಿವೆ ಗೊತ್ತಾ ಫ್ರೆಂಡ್ಸ್. ಒಬ್ಬೊಬ್ಬರು ಸುಸ್ತಾಗುತ್ತೆ ಅದು ಇದು ಅಂತ ಹೇಳೋರು. ನಾನು ನಾನು ಪೂಜೆ ಎಲ್ಲ ಚೆನ್ನಾಗಿ ಮಾಡಿವೆ. ನಿಂಬೆಹಣ್ಣಿನ ದೀಪ, ನಿಂಬೆಹಣ್ಣಿನ ತುಪ್ಪ ದೀಪ ಹಚ್ಚೋದು, ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದು, ಮತ್ತು ಬ್ರಹ್ಮಕಮಲದ ಎಲೆ ತಂದುಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಅದೆಲ್ಲ ಯಾರೇನೇನೆಲ್ಲ ಹೇಳ್ತಾರೆ ಒಳ್ಳೆಯದಾಗುತ್ತೆ ಅಂತ ಅದೆಲ್ಲದೂ ಸಹಿತ ನಾನು ಚಾಮುಂಡೇಶ್ವರಿಗೆ ಬೇಡ್ಕೊಂಡು ಪೂಜೆನ ಅಮ್ಮನವ್ರಿಗೆ ಸಲ್ಲಿಸ್ತಾ ಇದ್ದೆ. ಅದರಿಂದ ನನ್ನ ಮಗಳು ಹುಟ್ಟಿದ್ದಾಳೆ. ಡೆಲಿವರಿ ಆದಾಗಲೂ ಅಷ್ಟೇ ಫ್ರೆಂಡ್ಸ್, ನಾನು ಚಾಮುಂಡೇಶ್ವರಿನ ಸಹಿತ ಬೇಡ್ಕೊಂಡಿದ್ದು. ಇನ್ನೇನು ಡೆಲಿವರಿ ಆಗ್ತೈತೆ ನನಗೆ ಅಮ್ಮ ಚಾಮುಂಡೇಶ್ವರಿ ತಾಯಿ ಅಂತ ಇದು ಮಾಡಿಬಿಟ್ಟೆ. ಫೈನಲಾಗಿ ಅದೇನೋ ಸಡನ್ನಾಗಿ ಕಳಿಕ್ಕನಾಗೆ ನೈಸಾಗಿ ಜಾರ್ಕೊಂಡು ಬಂದುಬಿಟ್ಲು. ಹೊಟ್ಟೆ ನೋವ್ತಾ ಇತ್ತು. ನಾನು ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಅಂತ ಜಪ ಮಾಡಿ ಮಾಡಿ ಫೈನಲಾಗಿ ನನ್ನ ಮಗಳು ಬಂದಿದ್ದಾಳೆ ನೋಡಿ. ಹೀಗೆ ಇವಳ ಕತೆ ಇರೋದು ಫ್ರೆಂಡ್ಸ್. ನನಗೇನೋ ಅನ್ನಿಸ್ತಾ ಇದೆ ಚಾಮುಂಡೇಶ್ವರಿ ನಾನು ಪ್ರೆಗ್ನೆನ್ಸಿಲೆಲ್ಲದೂ ಸಹಿತ ಹೂವು ಎಲ್ಲ ಕೊಟ್ಟಿದ್ದೆ, ನಾನು ಬೇಡ್ಕೊಂಡಾಗೆಲ್ಲ ಹೂವು ಎಲ್ಲ ಕೊಟ್ಟಿದ್ದೆ. ಆ ತಾಯಿನ ಯಾವತ್ತಿದ್ರೂ ನಾನು ನಂಬೇ ನಂಬ್ತೀನಿ ಚಾಮುಂಡೇಶ್ವರಿನ. ಅದು ಇವತ್ತು ಹೇಳ್ಕೊಬೇಕು ಅಂತ ಅನ್ನಿಸ್ತು, ಹೇಳ್ಕೊಂಡೆ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ತೊಂದರೆ ಆಗೇ ಆಗುತ್ತೆ ಎಲ್ರಿಗೂ ಸಹಿತ. ಸ್ವಲ್ಪ ನಾವು ಸಹಿತ ನೋಡಿ ಮಾಡಿ ಮಾಡಬೇಕಾಗುತ್ತೆ. ಎಲ್ಲದೂ ಸಹಿತ ಬರೀ ಸುಖನೇ ದೇವ್ರು ಕೊಡು ಅಂದರೆ ಹೇಗಾಗುತ್ತೆ ಹೇಳಿ, ಸ್ವಲ್ಪ ಕಷ್ಟ ಸುಖ ಇದ್ದೇ ಇರುತ್ತೆ. ಹಾಗಂತ ದೇವರು, ನಾನು ಮುಂಚೆ ನಿಜ ಹೇಳ್ಬೇಕಂದ್ರೆ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ದೇವ್ರನ್ನ ನಂಬ್ತಾ ಇರಲಿಲ್ಲ, ಜಾಸ್ತಿ ದೇವ್ರನ್ನ ನಂಬ್ತಾ ಇರಲಿಲ್ಲ. ಪೂಜೆ ಮಾಡ್ಬೇಕಾ, ದೇವಸ್ಥಾನಕ್ಕೆ ಹೋಗಿವೆ ಪೂಜೆ ಮಾಡ್ಕೊಂಬರಿವೆ. ನನಗೆ ಒಂದು ಕಷ್ಟದ ಸಂದರ್ಭ ಬಂತು, ಆವಾಗ ಚಾಮುಂಡೇಶ್ವರಿ ಬೇಡ್ಕೊಂಡಾಗ ಅದು ಬೇಗನೆ ನೆರವೇರ್ಬಿಡ್ತು. ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆವಾಗಿಂದ ನಾನು ದೇವ್ರನ್ನ ನಂಬ್ತೀನಿ ಮತ್ತು ಶನೇಶ್ವರ ದೇವರನ್ನ ನಂಬ್ತೀನಿ. ನನ್ನ ಫೇವ್ರೇಟ್ ಗಾಡ್ ಬಂದ್ಬಿಟ್ಟು ಚಾಮುಂಡೇಶ್ವರಿ ತಾಯಿ, ಶನೇಶ್ವರ ದೇವರಂತಲೇ ಹೇಳ್ಬೋದು ಅಲ್ವಾ ಚಿನ್ನಿ? ಅಲ್ವಂತೆ. ಹಾಂ ಸರಿ ಆಯಿತು. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಫುಲ್ಲು ನಮ್ಮ ಪಾಪು ಇರ್ತಾಳೆ. ಏನಮ್ಮ ಏನು ಹೇಳಿ, ಏನು ಅವ್ರಿಗೆ ಹೇಳು, ಹಾಯ್ ಮಾಡು. ಇವಾಗ ಬಂದಿಲ್ವಲ್ಲ ನೀನು, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಏನು ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಫ್ರೆಂಡ್ಸ್. ಇವಾಗಲೂ ಸಹಿತ ನಮ್ಮ ಪಾಪು ಏನಾರು ಆದರೂ ಸಹಿತ ನಾನು ಚಾಮುಂಡೇಶ್ವರಿ ಕಾಪಾಡಮ್ಮ ಕಾಪಾಡಮ್ಮ ಅಂತ ಬೇಡ್ಕೊತಾ ಇರ್ತೀನಿ. ನನಗೇನೇ ಯೂಟ್ಯೂಬಲ್ಲಿ ತೊಂದರೆ ಆದರೂ ಸಹಿತ ನಾನು ದೇವರನ್ನು ಬೇಡ್ಕೊಂಡೇ ಬೇಡ್ಕೊಳ್ತೀನಿ ಫ್ರೆಂಡ್ಸ್. ಮನೇಲಿ ಏನೇ ತೊಂದರೆ ಆದರೂ ಸಹಿತ ಚಾಮುಂಡೇಶ್ವರಿ ದೇವಿನ ನಾನು ಪೂಜೆನೂ ಸಹಿತ ಮಾಡ್ತೀನಿ, ಆರಾಧನೆಯೂ ಸಹಿತ ಮಾಡ್ತೀನಿ ಅಲ್ವನಮ್ಮ? ನೋಡಿ ಹೂ ಅಂದ್ಲು ನೋಡಿ ಫ್ರೆಂಡ್ಸ್, ಹೂ ಅಂದ್ಲು, ಕರೆಕ್ಟಾಗಿ ಹೇಳಿದ್ದಾರೆ. ಏನಮ್ಮ? ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಫುಲ್ಲು ಪಾಪನ ತೋರಿಸ್ತೀನಿ. ಅಡುಗೆ ಏನು ಮಾಡೋದಿಲ್ಲ, ಅಮ್ಮ ಬಂದಿದ್ದಾರೆ ಊರಿಂದ, ಅಮ್ಮನೇ ಮಾಡ್ಕೊಂಡ್ಬಿಡ್ತಾರೆ. ನನಗೆ ಫುಲ್ ರೆಸ್ಟ್ ಅಂತಲೇ ಹೇಳ್ಬೋದು ಇವತ್ತು. ನನ್ನ ಹಸ್ಬೆಂಡು ಸಹಿತ ಪಾಪ ಪಾಪನ ಸಹಿತ ನೈಟೆಲ್ಲ ಎತ್ಕೊಂಡಿದ್ರು. ನಾನು ಅವನು ಇಬ್ಬರು ಜಗಳ ಆಡ್ತಿದ್ವಿ, ಹಾಗೆ ಸುಮ್ಮನೆ ಕೋಳಿ ಜಗಳ ಆಡ್ತಿದ್ವಿ. ನೀನೊಂದು ಅವರ್ ಎತ್ಕೊ ನಾನೊಂದು ಅವರ್ ಎತ್ಕೊ ಅಂತ ಇಬ್ಬರು ಸುಮ್ಮನೆ ಅಮ್ಮಿ ಅಮ್ಮಿ ಟೈಮ್ ಆಯ್ತು ಟೈಮ್ ಆಯ್ತು ಎದೋ ಎದೋ ಅಂತ ಅವನೇ ಬಿಡಿಸೋದು. ಮತ್ತು ಅವ್ನು ಮನ್ಕೊಂಡಾಗ ಪಾಪ ನಾನಂತೂ ಸಖತ್ತು ಕಾಟ ಕೊಟ್ಟಿದ್ದೀನಿ ರಂಗಂಗೆ, ಎದೋ ನನ್ನ ಕೈಲಿ ಆಗೋದಿಲ್ಲ ಅಂತ ಒಳ್ಳೆ ಥರ ಮುಖ ಮಾಡ್ಕೊಂಡು ರಂಗನು ಪಾಪ ನಿದ್ದೆಗೆಟ್ಟಿ ಪಾಪ ಆರು ಗಂಟೆಗೆ ಡ್ಯೂಟಿ ಹೋಗೋದು. ಅವನು ಮೂರು ಗಂಟೆಯಿಂದ ನಾಲ್ಕೂವರೆ ಗಂಟೆ ಎದ್ದು ಆಮೇಲೆ ಪಾಪನ ನಾನೇ ಇಸ್ಕೊಂಡ್ಬಿಟ್ಟೆ.
ಹಾಂ, ಇವತ್ತು ಮಲಗ್ತಾಳೆ ಏನೋ ಗೊತ್ತಿಲ್ಲ. ಚೆನ್ನಾಗಿ ಸ್ನಾನ ಮಾಡಿಸಿದ್ದೀವಿ. ಡೈಲಿ ಸ್ನಾನ ಮಾಡಿಸ್ತೀವಿ, ಆದರೆ ಮಲಗೋದೇ ಇಲ್ಲ ಫ್ರೆಂಡ್ಸ್. ಇವತ್ತು ತಲೆ ಸ್ನಾನ ಮಾಡಿಸಿದ್ದೀವಲ್ವ, ಮಲಗ್ಬೋದು ಅಂತ ಅನಿಸುತ್ತೆ. ನೋಡೋಣ, ಆಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಹೊಸ್ದಾಗಿ ಯಾರಾದರೂ ನೋಡ್ತಾ ಇರಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ಅಷ್ಟು ಆದಷ್ಟು ಜನ ಲೈಕ್ ಮಾಡಿ, ಲೈಕ್ ಮಾಡಿ ಚಿನ್ನಿ, ಅಲ್ವಾ ಚಿನ್ನಿ? ಹಾಂ ಸರಿ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಪಾಪಗಿನ್ನೂ ಟಾನಿಕ್ ಎಲ್ಲ ಕುಡಿಸ್ಬೇಕು, ಟಾನಿಕ್ಕು ಸಹಿತ ಕುಡಿಸೋಣ. ನೋಡಿ ಹಾಗಂದ್ರೆ ಎಷ್ಟು ಮಾತಾಡ್ತಾ ಇದ್ದೀನಿ, ಸೈಲೆಂಟಾಗಿರುತ್ತೆ ಫ್ರೆಂಡ್ಸ್, ಯಶು ಆಗಲ್ಲ, ಸಖತ್ತು ತರಲೆ. ಅವಳು ನೋಡೋದಕ್ಕೆ ಹಿಂಗಿದ್ದಾಳೆ ಅಂತ ಅಲ್ಲ, ಸಖತ್ತು ಅಂದರೆ ಸಖತ್ತು ತರಲೆ. ಇವಳು ದೊಡ್ಡವಳಾದ್ಮೇಲೆ ಎಲ್ಲಿ ತರಲೆ ಆಗ್ತಾಳೆ ಏನೋ ಭಯ ಆಗ್ತಿದೆ. ಅವಳು ಸಣ್ಣಲ್ಲಿದ್ಕಿಂದಲೂ ಸಹಿತ ತರಲೆ, ಇವಳು ಇವಾಗ ಸೈಲೆಂಟು, ಮುಂದೆ ಹೆಂಗಾಗ್ತಾಳೋ ಗೊತ್ತಿಲ್ಲ. ಏನಮ್ಮ ಚಿನ್ನಿ ಇವಾಗ ಸೈಲೆಂಟಾ? ಪಾಪ ಏನು ಕ್ವಾಟ್ಲೆ ಕೊಡಲ್ಲ ಫ್ರೆಂಡ್ಸ್. ಹೊಟ್ಟೆ ಹಸ್ದಾಗ ಹಾಲು ಕುಡಿಯುತ್ತೆ, ಮಲ್ಕೊಳ್ಳುತ್ತೆ. ಮತ್ತು ನನ್ನ ನೈಟೆಲ್ಲ ಮಾತಾಡ್ಸ್ಕೊಂಡು ಅಮ್ಮ ಹಗ್ಗು ಅಮ್ಮ ಹಗ್ಗು, ಅಲ್ಲಿ ನೋಡು ಇಲ್ಲಿ ನೋಡು ಅಂತ ತೋರಿಸ್ಕೊಂಡು ತೋರಿಸ್ಕೊಂಡು ಮಾತಾಡ್ಸೋದು. ಬಾಯ್ ಮಾಡ್ತೀನಿ, ಬಾಯ್ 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 ಅಗ್ಗು ಬಾಯ್. ಏನಮ್ಮ ಏನಮ್ಮ ಹಾಂ ಏನದು? ಏನಮ್ಮ ಏನು ಚಿನ್ನಿ ಏನು ಮಾಡ್ತಿದೀಯಮ್ಮ? ಹಾಂ ಏನದು ಉಚ್ಕೊಳ್ಳಲ್ಲ ನೀನು? ಹಾಂ ಹಾಂ ಏನಮ್ಮ
ನಮ್ಮ
ಚಿನ್ನಿ
ತಿನ್ನಿ
ಏನದು
ಅದು ಏನದು?
ಏನದು?
ನೀನೇ ತಿಂದಿಲ್ಲ.
ಹ್ಞೂ ಕಣಮ್ಮ. ಏ ಹಾ ಹಂಗಂದ್ರೆ ಏನಮ್ಮ? ಅ ಆ ಹೇಳ್ತೀನಿ, ಅ ಆ ಚಿನ್ನಿ ಇಲ್ಲಿ ಅ ಆ ಅ ಆ
ಆ ಅಂಕಲ್.
ಹೇಳಮ್ಮ, ಅ ಆ
ಆ.
ಏನಮ್ಮ? ಅ ಆ ಹೇಳಮ್ಮ, ಆ ಅ ಆ ಏನು ಶರ್ಟ್ ಬಿಡು. ಅಯ್ಯೋ ಶರ್ಟ್ ಕೈಲಿ ಇಟ್ಕೊಂಡು ಹೇಳ್ಕೊತಿಲ್ಲಮ್ಮ. ಅಯ್ಯೋ ಹಾಂ ಏನು ನೀನು ಭಾಷೆ ಅರ್ಥ ಅಲ್ಲಮ್ಮ? ಏನಮ್ಮ? ಹಾಂ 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 ಹಾಡು ಹೇಳಮ್ಮ ಚಿನ್ನ. ಓಹೋ ಹಾಡು ಹೇಳ್ತೀನಿ. ಹಾ ಹಾ, ಇಲ್ಲಿ ಈ ಕಡೆ ನೋಡಿ, ಈ ಕಡೆ ಇಲ್ಲಿ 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 ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ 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 ಮೇಲೆ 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 ಇಲ್ಲಿ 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 ಅಮ್ಮಮ್ಮಮ್ಮ ಯಾವ ಕಡೆ ತಿರುಗ್ತೀನಿ ಆ ಕಡೆಗೆ ನೋಡ್ತೈತೆ. ಹಾಂ ಸರಿ, ಕರೆಕ್ಟಾಗೈತಿ, ಕರೆಕ್ಟಾಗಿ ಮಾಡ್ತೀನಿ. ಓ ಏನು ಸಮಾಚಾರ ನಿಂದು? ಏನು ಸಮಾಚಾರ? ಹಾಂ ಬಾ. ಹಾಂ ಹಾಂ, ನೀಟಾಗಿ ಮುಖ ತೋರಿಸು, ನೀಟಾಗಿ ಮುಖ ತೋರಿಸು. ಓ ಹಾಯ್ ಮಾಡ್ತಿ, ಹಾಯ್ ಮಾಡು. ಹಾಂ ಇಲ್ಲಿ ನೋಡಿ ಇವಳು, ಅಯ್ಯೋ ತೋರಿಸು ತೋರಿಸು ಅಂತ. ಹಾಂ ಹ್ಞೂ ತೋರಿಸ್ತಾ ಇದ್ದೀನಿ. ಏನಮ್ಮ ಏನಮ್ಮ? ಹಾಂ ಈಗ ನೀನು ತೋರಿಸ್ಬೇಕಬ್ಬ. ಓ ಕಾಂಪಿಟೇಷನ್ ನಮ್ಮ ಮನೇಲಿ ಕಾಂಪಿಟೇಷನ್, ನಾನು ತೋರಿಸು ನಾನು ತೋರಿಸು ಅಂತ. ಈಗ ನೋಡಿ ಅವಳು ಕೂಗ್ತಾಳೆ, ನೋಡ್ತಾ ಇದ್ದಾಳೆ ಮೊಬೈಲ್ನೇ. ಅವಳಂತೂ ಮೊಬೈಲ್ ಇಟ್ಕೊಂಡೋ ಮಾತಾಡಲ್ಲ, ಇಟ್ಕೊಳ್ದಿದ್ದಾಗ ಚೆನ್ನಾಗಿ ಮಾತಾಡ್ತಾಳೆ ಇವಳು ಹಂಗೆ ಅಲ್ವ ನಮ್ಮ ಯಶು? ಹ್ಞೂ ಹ್ಞೂ ಬೆಳಗ್ಗೆ ಸ್ನಾನ ಮಾಡಿಸ್ಬೇಕು ಯಶುಗೆ, ಎಣ್ಣೆ ಚೆನ್ನಾಗಿ ತಿಕ್ಕಿದ್ದೀನಿ, ಅದಕ್ಕೆ ಬೆಳಗ್ಗೆ ಸ್ನಾನ ಮಾಡಿಸಿ. ಏನಮ್ಮ ತೋರಿಸ್ಲಾ ನಿನ್ನ? ತೋರಿಸ್ಲೇನಮ್ಮ? ಅಗ್ಗು ಏನು ಮಾತಾಡ್ತಿದೀಯಮ್ಮ? ಏನು ಮಾತಾಡ್ತಿದೀಯಮ್ಮ? ನೋಡಿ ಮೊಬೈಲ್ ಯಾವ ಕಡೆ ತಿರ್ಸಿದ್ದೀನಿ ಆ ಕಡೆನೇ ನೋಡ್ತಾಳೆ. ಹಾಂ ಸೆಕೆ ಬೇರೆ ಆಗ್ತಾಯಿದೆ ನನಗಂತೂ, ಅದಕ್ಕೆ ನಾನು ತಲೆ ಕಟ್ಕೊಳಕ್ಕೆ ಹೋಗೋದಿಲ್ಲ. ಹತ್ತಿದ್ರೆ ಹತ್ತಿ ಹಾಕ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ನಾನು ಕಾಟನ್ ಎಂತಕ್ಕೆ ಹಾಕ್ಕೊಳ್ಳೋದಿಲ್ಲ ಅಂದರೆ, ಕಾಟನ್ ಹಾಕಿದ ತಕ್ಷಣ ಕಿವಿಯೆಲ್ಲ ಕಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕಾಟನ್ ಸರಿ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಹತ್ತಿ ಏನು ಹಾಕ್ಕೊಳ್ತಾ ಇಲ್ಲ. ಅದು ಇರಿಟೇಟ್ ಆದಂಗೆ ಆಗುತ್ತೆ ಕಿವಿಯೆಲ್ಲ ಕಡಿಯೋದು, ಮತ್ತು ಎಲ್ಲಿ ಗಾಯ ಮಾಡ್ಕೊಂಡ್ಬಿಡ್ತೀನ ಕೆರೆದ್ಬಿಟ್ಟು ಅಂದ್ಬಿಟ್ಟು ನಾನು ಕಾಟನ್ ಹಾಕೋತಾ ಇಲ್ಲ. ಹೆವಿ ಏನಾದ್ರು ಶೀತ ಕೋಲ್ಡ್ ಆಗ್ತಿದೆ ಅಂದಾಗ ಮಾತ್ರ ನಾನು ತಲೆಗೆ ಬಟ್ಟೆ ಕಟ್ತೀನಿ. ಏನ್ತೀನಿ ಒಳಗೆ ಇರ್ತೀನಿ ಅಲ್ವ ಫ್ರೆಂಡ್ಸ್, ಈ ಥರದ ಬಟ್ಟೆ ಎಲ್ಲ ಹಾಕ್ಕೊಳ್ತೀನಿ. ಅದೇ ಸ್ವಲ್ಪ ಸ್ವೆಟರ್ ಥರನೇ ಆಗ್ಬಿಡ್ತೀನಿ ನೋಡಿ. ಇಲ್ಲೆಲ್ಲ ಎಷ್ಟು ಬೆವರ್ತಿದ್ದೀನಿ ಗೊತ್ತಾ? ಫ್ಯಾಮಿಲಿ ಫುಲ್ಲು ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ರಂಗ, ನಾನು, ಸಣ್ಣ ಪಾಪನೂ ಅಷ್ಟೇ, ಅವಳಷ್ಟೇ. ಸ್ವಲ್ಪ ಫ್ಯಾನ್ ಇಲ್ಲ ಅಂದರೆ ಬೆವತ್ಬಿಡ್ತಾಳೆ. ಎರಡು ಹಾಸಿಗೆ ಮತ್ತು ಅದ್ರ ಮೇಲೊಂದು ಮ್ಯಾಟು ಮತ್ತು ಮೇಲೆ ಹೊಚ್ಚೋದು ಅದೆಲ್ಲ ಆಗಿ ಪಾಪಗೆ ಫ್ಯಾನನ್ನು ಹಾಕಿರ್ತೀವಿ ನಾವು, ಸೊಳ್ಳೆನೂ ಬರಬಾರ್ದು ಅಂತ. ಫ್ಯಾನಲ್ಲಿ ಅಡ್ಜಸ್ಟ್ ಆಗಿದ್ದಾಳೆ. ಫ್ಯಾನ್ ರೂಢಿ ಮಾಡಬೇಕು ಹೇಳಿರು ಒಬ್ಬರು ಆಂಟಿ, ಫ್ಯಾನ್ ರೂಢಿ ಮಾಡಬೇಕು. ಫ್ಯಾನ್ ರೂಢಿ ಮಾಡಿದರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಸಹಿತ ಅಡ್ಜಸ್ಟ್ ಮಾಡ್ಕೊಳ್ತಾಳೆ ಅಂತ. ಹಳೇದು. ಸರಿ ಆಯಿತು. ಏನು ಮಾತಾಡ್ತಿರೋದು ಇವಾಗ? ಪಾಪಗೆ ವಿಟಮಿನ್ ಡಿ ತ್ರೀ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆ ಮಧ್ಯಾಹ್ನ ಹೊತ್ತು ಹಾಕ್ಬೋದು, ಯಾವ ಟೈಮಲ್ಲಿ ಬೇಕು ಹಾಕ್ಬೋದು ಅಂತ ಹೇಳಿದ್ದಾರೆ. ನಾನಿವಾಗ ಹಾಕ್ತಾಯಿದ್ದೀನಿ ಪಾಪಗೆ ವಿಟಮಿನ್ ಡಿ ತ್ರೀ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಿಷ್ಟು ಹೇಳ್ತಾರೆ ನೋಡಿ, ಅಷ್ಟು ಹಾಕಬೇಕಾಗುತ್ತೆ. ಇದು ಮೋಷನು ಮಗು ಇನ್ನೂ ಮಾಡ್ಕೋತಾ ಇದೆಯಾ ಇಲ್ವಾ ಅಂತ ಕೇಳ್ತಾಯಿದ್ರು ಪಾಪ. ನನ್ನ ಮಗು ಇನ್ನೂ ಮೋಷನ್ ಮಾಡ್ತಾಯಿದೆ, ಕಂಟ್ರೋಲ್ ಆಗಿಲ್ಲ ಅಂತ. ನಮ್ಮ ಪಾಪಗೆ ಇವಾಗ ಪರವಾಗಿಲ್ಲ, ಮುಂಚೆ ಜಾಸ್ತಿ ಮೋಷನ್ ಮಾಡ್ಕೊಳ್ಳೋಳು. ಇವಾಗ ಸ್ವಲ್ಪ ಡಾಕ್ಟರ್ ಟಾನಿಕ್ ಎಲ್ಲ ಬರೆದು ಕೊಟ್ಟಿದ್ದಾರಲ್ವ, ಅದು ಒಂದೆರಡು ದಿನ ಕುಡಿಸ್ದೆ, ಅದನ್ನು ಸ್ಮೆಲ್ ನೋಡಿ ನನಗೆ ವಾಮಿಟ್ ಬರೋ ಥರ ಆಗೋದು. ಅದು ಅವಳಿಗೆ ಸೆಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಒಂದೆರಡು ದಿನ ಕುಡಿಸಿದ್ದೆ, ಆಮೇಲೆ ಸ್ವಲ್ಪ ಕಂಟ್ರೋಲ್ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ಬೇದಿ ಮಾಡ್ತಾಳೆ, ಜಾಸ್ತಿ ಮಾಡ್ತಾಳೆ ಅಂತ ಏನು ಹೇಳೋದಿಲ್ಲ, ಸ್ವಲ್ಪ ಮಾಡ್ತಾಳೆ. ಟಾನಿಕ್ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್ ಅವಳಿಗೆ ಪಾಪ. ಟಾನಿಕ್ ತೋರಿಸಿದ್ರೆ ಸಾಕು ಮುಂಚೆಯಿಂದಲೇ ಹತ್ಕೊಂಡ್ಬಿಡ್ತಾಳೆ. ಅದು ಹೆಂಗೆ ಚಿಕ್ಕ ಮಗುಗೆ ಎಲ್ಲ ಗೊತ್ತಾಗುತ್ತಾ ಅಂತ ನನಗೇನೋ ಆಶ್ಚರ್ಯ ಆಗುತ್ತೆ. ಆ ಟಾನಿಕ್ ಹಿಂಗೆ ತೋರಿಸಿ, ಒಂದೊಂದು ಮಕ್ಳಿಗೆ ಹಿಂಗೆ ತೋರಿಸಿ ಟಾನಿಕ್ ಅಳ್ತಾರೆ ಇಲ್ವಾ ಅಂತ ನೋಡಿ. ಅವಳಂತೂ ಟಾನಿಕ್ ನೋಡಿದ್ರೆ ಸಾಕು, ಗ್ಯಾಪ್ನ ಇಟ್ಕೊಂಡಿದ್ದಾಳೆ ಇದೇ ಟಾನಿಕ್ ಅಂತ. ನೋಡಿದರೆ ಸಾಕು ಅಯ್ಯೋ ಅಂತ ಅಳ್ತಾ ಇರ್ತಾಳೆ. ಕುತ್ಕೊಂಡಿದ್ದಾಳೆ ನೋಡಿ, ಕೂರಿಸಿದ್ದೀನಿ ಹಾಗೆ ಸ್ವಲ್ಪ ಜೀರ್ಣ ಆಗಲಿ ಅಂತ. ಇಲ್ಲಿ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ಚಿಕ್ಕದಾಗೆ ರೀಲ್ಸ್ ಬೇಕಿತ್ತು, ಅದಕ್ಕೆ ನನ್ನ ಹಸ್ಬೆಂಡು ನನಗೆ ತಿನ್ನಿಸ್ತಾ ಇದ್ದಾರೆ. ದಿನ ತಿನ್ನಿಸ್ತಾರೆ, ಇನ್ಸ್ಟಾಗ್ರಾಮ್ಗೆ ಬೇಕು ಅಂತ ತಿನ್ನಿಸ್ಕೊತಾ ಇಲ್ಲ. ಹಾಗೆ ಒಂದು ಯೂಟ್ಯೂಬ್ಗೂ ಸಹಿತ ಹಾಕಿದ್ದೀನಿ, ಚೆಕ್ ಮಾಡಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ ಏನಾದ್ರು ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡಿ ನನ್ನ ಐ ಡಿನ, Sahana Yashu's Kannada vlog ಅಂದರೆ ಸರ್ಚ್ ಮಾಡಿದ್ರೆ ಬೇಗನೆ ಸಿಕ್ಬಿಡುತ್ತೆ ನಿಮಗೆ. ಟೊಮೆಟೊ ಗೊಜ್ಜು ನನ್ನ ಹಸ್ಬೆಂಡೇ ಮಾಡಿದ್ದು, ಚೆನ್ನಾಗಿದೆ. ಇಲ್ಲಿ ನೋಡ್ತಿರ್ಬೋದು ನಮ್ಮನೆ ಅಡುಗೆ ಭಟ್ರು ಬಂದಿದ್ದಾರೆ ಇಬ್ಬರು, ಭುವನ್ ಮತ್ತು ನನ್ನ ಮಗಳು, ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಗಳು ನೋಡಿ. ಅಯ್ಯೋ ಅವಳಿಗಂತೂ ಆನ್ಲೈನಲ್ಲಿ ಪಾತ್ರೆ ಐಟಮ್ ತಂದು ಕೊಟ್ಟಿದ್ದೀವ ಸ್ಟೀಲ್ದು, ಅದೆಲ್ಲ ತಗೊಂಡು ಆಟ ಆಡ್ತಾ ಇರ್ತಾಳೆ. ನನ್ನಂತೂ ತಲೆ ತಿಂತಾಳೆ ಫ್ರೆಂಡ್ಸ್. ಅಮ್ಮ ಇಡ್ಲಿ ತಿನ್ನು, ಬಿಸಿ ಬಿಸಿ ಇಡ್ಲಿ ತಿನ್ನು, ಪಾಪಗೂ ತಿನ್ನಿಸು. ಅಮ್ಮ ಇಡ್ಲಿ ತಿಂದಾದ್ಮೇಲೆ ಕಾಫಿ ಕುಡಿ, ನೀರು ಕುಡಿ, ಅದು ಕುಡಿ, ಇದು ಕುಡಿ, ಜ್ಯೂಸ್ ಕೊ ಜ್ಯೂಸ್ ಮಾಡ್ಕೊಡ್ತೀನಿ ಪುದೀನ ಫ್ಲೇವರ್ದು. ನಾನು ಅವಳಿಗೆ ನೈಸ್ ಮಾಡ್ತೀನಿ ಅಲ್ವಾ ಅಮ್ಮ, ಪುದೀನ ಫ್ಲೇವರ್ದು ಜ್ಯೂಸ್ ಮಾಡ್ಕೊಡ್ತೀನಮ್ಮ, ಸೈಲೆಂಟಾಗಿರು ಅಂತ. ಅವಳು ಹಂಗೆ, ಅಮ್ಮ ಪುದೀನ ಫ್ಲೇವರ್ದು ಜ್ಯೂಸ್ ಮಾಡ್ಕೊಡ್ತೀನಿ, ಸೈಲೆಂಟಾಗಿರಮ್ಮ ನೀನು ಅಂತ ಹೇಳ್ತಾ ಇರ್ತಾಳೆ. ಈಗ ನೋಡಿ ಅವಳೇ ಮಾಡ್ಕೊಂಡು ಊಟ ತಿಂತಾ ಇರ್ತಾಳೆ. ಬೋನು ಎಲ್ಲ ಐಟಮು ಎತ್ತಿಡೋಣ ಅಂತ ಹೇಳ್ತಾ ಇದ್ದ, ಅವಳು ಹಂಗೆ ದಬಾಕ್ಬಿಟ್ಲು. ಅವಳು ಇನ್ನೂ ಆಟ ಆಡಬೇಕಂತೆ. ಇಲ್ಲಿ ಆಟ ಸಾಮಾನು ತಂದಿದ್ದಕ್ಕೂ ಸಹಿತ ಸ್ವಲ್ಪ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದ್ರೆ ಮುಂಚೆ ತುಂಬ ತರಲೆ ಮಾಡೋಳು, ಆಚೆ ಕಡೆ ಕರ್ಕೊಂಡೋಗು, ಅದು ಬೇಕು ಇದು ಬೇಕು ಅಂತ. ಆಟ ಸಾಮಾನು ತಂದಕ್ಕೆ ಒಂದು ಅಟ್ಲೀಸ್ಟ್ ಒಂದು ಎರಡು ಅವರಾದ್ರು ಆಟ ಆಡ್ತಾಳೆ. ಸ್ವಲ್ಪ ಸ್ಕೂಲ್ಗೆ ಹೋಗೋವರೆಗೂ, ಕಾನ್ವೆಂಟಿಗೆ ಹೋಗೋವರೆಗೂ ಅವಳಿಗೆ ಶಿಶುವಾರ ಅಡ್ಜಸ್ಟ್ ಆಗ್ತಾಯಿಲ್ಲ. ಅಲ್ಲಿ ಕೊಡೋ ಹಾಲು ಅದೆಲ್ಲ ಅವಳಿಗೆ ಹೊಟ್ಟೆ ನೋವು ಬರ್ತಾಯಿತ್ತು. ಅದರಿಂದಲೇ ಸ್ವಲ್ಪ ನೋಡಿ ಸ್ವಲ್ಪ ವೀಕಾಗಿದ್ದಾಳೆ. ಅದಕ್ಕೆ ನಾವು ಶಿಶುವಾರ ಕಳಿಸೋದಿಲ್ಲ, ಪಾಪ ಅವರು ಕೊಡಲೇಬೇಕಾಗುತ್ತೆ ರೂಲ್ಸ್ ಪ್ರಕಾರ. ಆದರೆ ಇವಳಿಗೆ ಅಡ್ಜಸ್ಟ್ ಆಗಿಲ್ಲ. ಬೇರೆ ಮಕ್ಕಳು ಚೆನ್ನಾಗಿ ತಿಂತಾರೆ, ಇವಳು ಹೋಗು ಅಂದರೂ ಸಹಿತ ಹೋಗೋದಿಲ್ಲ. ಇಲ್ಲಮ್ಮ ನಾನು ಇಲ್ಲೇ ಇರ್ತೀನಿ ಅಂತ ಅಳ್ತಾ ಇರ್ತಾಳೆ. ಅದಕ್ಕೆ ಬೇಡ ಬಿಡು, ಒಂದೇ ಸರಿ ಕಾನ್ವೆಂಟಿಗೆ ಕಳ್ಸಿದಾಯಿತು ಅಂತ ಮನೇಲೇ ಇಟ್ಕೊಂಡಿದ್ದೀವಿ. ಮಾತಾಡಿ ಈಗ. ಏನು? ಹ್ಞೂ ಹ್ಞೂ ಮಲ್ ಮಲ್ಕೊಳ್ಳಲ್ಲ ನೀನು? ಮಲ್ಕೊಳ್ಳಲ್ಲ? ಇಲ್ಲ ಪಾಪು, ನನಗೆ ಬೇರೆ ನಿದ್ದೆ ಬರ್ತಾ ಇದೆ. ಮಾತಾಡ್ಕೊಂಡು ಗೊತ್ತಿದ್ದಾಳೆ, ಏನು ಅಂತ ಗೊತ್ತಾಗ್ತಿಲ್ಲ. ಏನು ಹಾಂ, ಏನು ಮಾತಾಡ್ತೀಯ ಎಂಥದ್ದು? ಹಾಂ ಹಾಂ ತೋರಿಸ್ತೀನಿ. ಹಾಂ ಸೈಡಲ್ಲಿ ಮಲ್ಕೊಂಡಿದ್ಯಾ? ಹಾಂ ಹಾಂ, ಈಗ ಹೇಳು, ಈಗ ಹೇಳು. ಮೊಬೈಲ್ ತೋರಿಸ್ತಕ್ಕೆ ಸುಮ್ಮನೆ ಐತೀಯಾ? ಹಾಂ, ಏನು ಮಲ್ಕೊಳ್ಳಲ್ಲ ನೀನು? ಮಲ್ಕೊಳ್ಳಲ್ಲ, ಮಲ್ಕೊಳ್ಳಲ್ಲ ನೀನು? ಏನು ಹೇಳು? ಹಾಂ ಹ್ಞೂ ಏನಮ್ಮ? ಏನು ಹಂಗಂದ್ರೆ? ಪಚ್ಚಳಲ್ಲ, ಪಚ್ಚಳಲ್ಲ, ಪಚ್ಚಳಲ್ಲ ನೀನು? ಪಚ್ ಹಾಂ ಅಂತ ಮಾತಾಡ್ತೀಯಾ? ಹಾಂ, ಏನು ಚಿನ್ನಮ್ಮ ಅಂತ ಮಾತಾಡ್ತೀಯನಮ್ಮ ನೀನು? ಹಾಂ, ಓ ಓ, ಯಾರಿಗೆ ಯಾರಿಗೆ ಅವಾಜ್ ಆಗ್ತಿರೋದು? ಹಾಂ, ಹ್ಞೂ, ಬೇತು ಪಚ್ಚಳಮ್ಮ ಚಿನ್ನಿ ಹಾಡು ಮಾಡು. ಹಾಂ, ಹ್ಞೂ, ಹಂಗೆ ಹಂಗೆ ಹಾಡು ಹೇಳತ್ತೀನಿ. ಹ್ಞೂ, ಹಂಗ. ಹಾಂ, ಹ್ಞೂ, ಜಾಣ ಕಣಮ್ಮ ನೀನು. ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್. ಮಲ್ಕೊಳ್ಳೋದು ಬೇಡವಾ? ಹ್ಞೂ, ಮಲ್ಕೊಳ್ಳೋದು ಬೇಡವಾ? ನಾವು ಮಲ್ಕೊಳ್ಳೋದು ಬೇಡ, ಹಿಂಗೆ ಮಾತಾಡೋದಾ? ಹಿಂಗೆ ಮಾತಾಡೋದ ಇಬ್ಬರು? ಹಿಂಗೆ ಮಾತಾಡೋದಾ? ಹಾಂ, ಹಿಂಗೆ ಹಿಂಗೆ ಮಾತಾಡ್ತೀಯಾ? ಏನು ಮಾತಾಡ್ತಿದೀಯಾ? ಹಾಂ, ಏನು ಮಾತಾಡ್ತಿದೀಯಾ? ಏನು ಏನಮ್ಮ ಚಿನ್ನಿ ಅದು? ಏನಮ್ಮ ಚಿನ್ನಿ? ಹಾಂ ಹಾಂ ಹಾಂ, ಬಾಯ್ ಮಾಡೋಣ? ಬಾಯ್ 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 ಮಾಡೋದ? ಏನದು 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 ಏನದು? ಹಾಂ, ಏನು ಚಿನ್ನದು? ಓಕೆ ಫ್ರೆಂಡ್ಸ್, ಅವಳು ಹಾಗೆ ಮಾತಾಡ್ತಿರ್ಲಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿತ್ತು ಇವತ್ತಿನ ವ್ಲಾಗು. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕು ಸಹಿತ ಹೆಚ್ಚಾಗಿ ಮಾಡಿ ಅಂತ ಕೇಳ್ತೀನಿ. ಚಿನ್ನಿ ಬಾಯ್ ಮಾಡಿ, ಬಾಯ್ ಬಾಯ್ ಹೇಳು. ಹಾಂ, ಏನು ಹೇಳು, ಬಾಯ್ ಏನು? Bye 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 bye. ಹಾಂ ಸರಿ, ಬಾಯ್ ಹೇಳಿದ್ಲು.